ಸರ್, ಸಾಕಷ್ಟು ವಿಚಾರ ನೀವು ತಿಳಿಸ್ತಾ ಇರೋ ತುಂಬ ಇಂಟ್ರೆಸ್ಟ್ ಇರೋ ಕಾನ್ಸೆಪ್ಟು, ಒಂದು ವಿಚಾರಗಳು ಎಲ್ಲೂ ರೆಗ್ಯುಲರ್ ನಮಗೆ ಈ ಥರದ ವಿಚಾರ ಸಿಕ್ಕಿರಲಿಲ್ಲ ಸರ್. ಈಗ ಈ bramhanda ವಿಚಾರದ ಬಗ್ಗೆ ನಾವು ಕಾನ್ಸೆಪ್ಟ್ ನೋಡೋದಾದರೆ ಸೃಷ್ಟಿ ಯಾವ ಥರ ಆಗುತ್ತೆ, ಈ ಭೂಮಿ ಆಗ್ಬೋದು, ಇವೆಲ್ಲ ಒಂದು ಸೃಷ್ಟಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದು ವಿಚಾರ ತಿಳಿಸ್ಬೋದು ಸರ್?
ಇನ್ನೊಂದು ನಾನು ಇಲ್ಲಿ ಏನು ಹೇಳಬೇಕು ಬರ್ತೀನಿ ಅಂದರೆ, ಇವಾಗ ನಾನು ಏನೇ ಮಾತಾಡಿದ್ರೂ ಅದು ನಾನೆಲ್ಲ ಮಾತಾಡೋದು.
ಹಾಂ ಸರ್. Okay okay.
Sathish Kumar is not talking.
ಹಾಂ ಹಾಂ.
Whatever is being told, it is told by Amara.
ಹ್ಞೂ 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 ಹ್ಞೂ.
ಹ್ಞೂ ಅದು ಫಸ್ಟ್ ನೀವು ಅದೇ ಅವರೇ ಇದನ್ನು ಹೇಳ್ತಾ ಇರೋದು ಇವಾಗ.
ಅವ್ರು ನಿಮಗೆ ತಿಳಿಸಿರೋ ವಿಚಾರಗಳನ್ನ ನೀವು. ಓಕೆ ಸರ್, ಸರಿ.
ನಾನು ಏನು ಹೇಳ್ತಾ ಇರಲಿಲ್ಲ, ಇದು ನಾನು ಎಲ್ಲಿ ಬರ್ಕೊಂಡಿರಲಿಲ್ಲ.
ಹ್ಞೂ.
ಈ ವಿಚಾರಗಳೆಲ್ಲ ಆಟೋಮೆಟಿಕ್ಕಾಗಿ ನೀವು ಕೇಳ್ತೀರಾ, ಆವಾಗ ಅವರು ಆನ್ಸರ್ ಮಾಡ್ತಾ ಇದ್ದಾರೆ ನಮಗೆ.
ಹಾಂ ಸರ್.
ನೋಡಿ, ಫಸ್ಟ್ ಫಸ್ಟು ಪರಬ್ರಹ್ಮನೇ is the ultimate, he is a supreme god Jagadish.
ಹ್ಞೂ ಹ್ಞೂ. Okay.
ಅವರು ಬಂದ್ಬಿಟ್ಟು ಹೆಂಗಂದರೆ, he is infinite both length wise and breadth wise.
ಹ್ಞೂ ಹ್ಞೂ ಹ್ಞೂ
ಅದು ಅವ್ರ ಬಗ್ಗೆ ಒಂದು ಸತಿ ನಾನು ಕೇಳಿದೆ ಅಮರ ಅವ್ರನ್ನ, sir can you tell me something about Parabrahma?
ಹ್ಞೂ
ಅವ್ರು ನಕ್ಬಿಟ್ಟು ಹೇಳಿದ್ರು, Sathish, in this spiritual maturity of yours ನೀವು ಅರ್ಥ ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ.
ನೀವು ಬಂದ್ಬಿಟ್ಟು you should rise in your spiritual maturity, get into the samadhi stage and then you should see through the third eye.
Okay. ಹ್ಞೂ ಹ್ಞೂ
ಆವಾಗ ನೀವು ಪರಬ್ರಹ್ಮವನ್ನು ಎಕ್ಸ್ಪೀರಿಯನ್ಸ್ ಮಾಡಬಹುದು. ಅವ್ರು ಹೇಳಿದ್ರು, is not a physical matter or material to touch and know, you have to experience yourself.
ಹ್ಞೂ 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 ಹ್ಞೂ.
ಅದು ನಿಮ್ಮಲ್ಲಿ ಅನುಭವ ಆಗಬೇಕು ಸ್ವಂತವಾಗಿ.
ಓಕೆ.
ಅದಕ್ಕೆ ನೀವು ಸ್ಪಿರಿಚುವಲ್ ಧ್ಯಾನ ಮಾಡಬೇಕು.
ಹ್ಞೂ ಹ್ಞೂ
ಅದಕ್ಕೆ ಒಂದು ಸಿಂಪಲ್ ಇದು, ಒಂದು ಗುರುಕುಲದಲ್ಲಿ ಒಂದು ಗುರು ಇದ್ದರು.
ಹ್ಞೂ
ಪಾಠ ಹೇಳ್ಕೊಡ್ತಾ ಇರುವಾಗ ಅವಾಗ ಒಬ್ಬನು ಬಂದು ಕೇಳ್ದ ಆ ಶಿಷ್ಯ ಗುರುನ, ಪರಬ್ರಹ್ಮನ್ ನೋಡೋಕ್ಕಾಗ್ತದ ಅಂತ.
ಹ್ಞೂ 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 ಹ್ಞೂ
ಆವಾಗ ಅವ್ರ ಗುರುಗಳು ಕರೆದ್ರು ಅವ್ರನ್ನ, ಬಾ ಅಂತ.
ಹ್ಞೂ
ಅವನು ಬಂದಾಗ ಕೈ ಚಾಚಿ ಅಂದ.
ಹ್ಞೂ.
ಕೈ ಚಾಚಿ ಮೇಲೆ ಅವರು ಒಂದು ಕೋಲ್ ತಗೊಂಡು ಹೊಡೆದ್ರು.
ಓಕೆ.
ಅವನು ಅಪ್ಪ ಅಂತ
ಬ ಕಿರ್ಚ್ಕೊಂಡೋದಾರ.
ಕಿರ್ಚ್ಕೊಂಡ.
ಹಾಂ, ನೋವಿಗೆ.
ಕಿರ್ಚ್ಕೊಂಡ್ವಲ್ಲ, ಅವ್ರಿಗೆ ಹೇಳಿದ್ರು, ಏನಕ್ಕೆ ಕಿರ್ಚ್ತೀಯ ಅಂತ, ನೋವಾಯ್ತು ಅಂತ.
ಹ್ಞೂ ಹ್ಞೂ
ಆ ನೋವು ನೀವು ತೋರಿಸು ನನಗೆ ಅಂದರು.
ಹ್ಞೂ.
ಇಲ್ಲ, ತೋರ್ಸೋಕ್ಕಾಗಲ್ಲ, ಅನುಭವ ಆಯ್ತು ಅಂದರು.
ಓಕೆ
ಪರಬ್ರಹ್ಮವನ್ನು ಅದೇ ಥರಪ್ಪ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ನೀನು, ನೋಡೋಕ್ಕಾಗಲ್ಲ ಅದು.
ಓಕೆ. ಹ್ಞೂ ಹ್ಞೂ
Is not a matter or material to be seen, you have to experience by a spiritual sadhana which he has given the facility in your body ಅಂತ ಹೇಳಿದ್ರು.
ಹ್ಞೂ. Okay ಹ್ಞೂ
ಸೊ ಇವಾಗ ನಾವೆಲ್ಲ ಪರಬ್ರಹ್ಮ ಲೋಕದಲ್ಲಿ ಸೃಷ್ಟಿ ಮಾಡಿದ್ರು ಪರಬ್ರಹ್ಮ ಆತ್ಮಗಳನ್ನ.
ಹ್ಞೂ ಹ್ಞೂ ಹ್ಞೂ.
ನಾವು ಹೆಂಗಿದ್ದೀವಿ ಅಂದರೆ, ಈ ಕಾರ್ ಮೇಲೆ ಡ್ಯೂ ಡ್ರಾಪ್ಸ್ ಇರ್ತದೆ ನೋಡಿ, ಕಾರ್ ವಿಂಡ್ಶೀಲ್ಡ್ ಮೇಲೆ, ಆ ಥರ ನಾವಿದ್ದೀವಿ.
ಹೌದು ಹೌದು. ಓಕೆ.
ಅವ್ರು ಏನು ಅನುಭವ ಮಾಡ್ತಾರೋ ಆ ಅನುಭವ ನಾವು ಸೈಮಿಲ್ಟೇನಿಯಸ್ ಆಗಿ ಅನುಭವ ಪಡ್ತೀವಿ ನಾವು.
ಹ್ಞೂ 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 ಹ್ಞೂ
ಅವರು ನಮಗೋಸ್ಕರ ಈ ಲೋಕಗಳೆಲ್ಲ ಸೃಷ್ಟಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಫಸ್ಟ್ ಬಂದ್ಬಿಟ್ಟು ಏನು ಮಾಡ್ತಾರೆ ಅವರು, ಅವರು ಬಂದು ನಿರ್ಗುಣ ಸ್ವರೂಪ ಅವರು.
ನಿರ್ಗುಣ.
ಅಂದರೆ ಅವರಿಗೆ ಆಕಾರ ಇಲ್ಲ, ಏನಿಲ್ಲ.
ಹಾಂ ಹಾಂ.
ಸೊ ಅವರಿಂದ ಒಂದು ಫೋರ್ಸ್ ಕ್ರಿಯೇಟ್ ಮಾಡಿದ್ರು, ಅದೇ ದೇವಿ, the divine mother Adishakti.
ಹ್ಞೂ. Okay.
So she is the saguna form of Parabrahma.
ಹ್ಞೂ ಹ್ಞೂ ಹ್ಞೂ
ಮಾಡಿ ಆಮೇಲೆ ಆಕೆ ಬಂದ್ಬಿಟ್ಟು ಒಂದು ಲೋಕ ಸೃಷ್ಟಿ ಮಾಡಿದ್ಲು.
ಹ್ಞೂ
ಅಲ್ಲಿ ಆಕೆ ಕೂತ್ಕೊಂಡು ಪರಬ್ರಹ್ಮ ಹೇಳಿದ್ರು, ಇನ್ನು ನೀನು ನೋಡ್ಕೊ ಸೃಷ್ಟಿಯಲ್ಲ ಇನ್ನು ಫ್ಯೂಚರ್ಗೆ ಅಂತ ಅವರು ಬಿಟ್ಬಿಟ್ರು.
ಹ್ಞೂ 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 ಹ್ಞೂ
ಸೊ ಅವರಿಂದ ಸೃಷ್ಟಿ ಶುರು ಆಯಿತು. ಬಟ್ ಅವ್ರಿಗೆ it was going in such a fast phase, ಅವ್ರು ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
So she wanted someone to help her.
ಹ್ಞೂ
So ಅವ್ರು ಬಂದ್ಬಿಟ್ಟು ಚತುರ್ಮುಖ ಬ್ರಹ್ಮನ ಕ್ರಿಯೇಟ್ ಮಾಡಿದ್ರಲ್ಲ ಆ ಅಮ್ಮ.
ಹ್ಞೂ ಹ್ಞೂ ಹ್ಞೂ
ಮಾಡಿಬಿಟ್ಟು ನೀನು ನನ್ನ ಜೊತೆಯಲ್ಲಿರು, ನನಗೆ ನನ್ನ ಮದುವೆ ಮಾಡಿಕೊಂಡು ನನಗೆ ಹೆಲ್ಪ್ ಮಾಡು ಅಂದ.
ಹ್ಞೂ ಹ್ಞೂ. ಓಕೆ.
ಬಟ್ ಅವರು ಏನು ಹೇಳಿದ್ರು, ನೀವು ನನ್ನ ಸೃಷ್ಟಿ ಮಾಡಿದ್ರ, ನಾನು ಬ ನೀವು ಬಂದ್ಬಿಟ್ಟು ನನಗೆ ತಾಯಿ ಥರ, ನಾನು ಮಾಡೋಕ್ಕಾಗಲ್ಲ ಅಂದರು.
ಹ್ಞೂ ಹ್ಞೂ
ಆಕೆ ಕೋಪ ಮಾಡಿಕೊಂಡು ಮೂರನೇ ಕಣ್ಣು ತೆಗೆದು ಅವ್ರನ್ನ ಭಸ್ಮ ಮಾಡಿಬಿಟ್ರು.
ಓಕೆ.
ನೆಕ್ಸ್ಟ್ ಅವರು ಮಹಾವಿಷ್ಣುವನ್ನ ಸೃಷ್ಟಿ ಮಾಡಿದ್ರು.
ಹ್ಞೂ
ಅವರು ಅದೇ ಥರ ಹೇಳಿದ್ರು, ಅವರು ಭಸ್ಮ ಆಗ್ಬಿಟ್ರು.
ಹ್ಞೂ
ಪರಬ್ರಹ್ಮ ನೋಡಿದ್ರು, ಓ ಈ ಈ ಥರ ಬಿಟ್ಟರೆ ಈ ಎಲ್ಲಿಗೆ ಹೋಗ್ತಾ ಇರ್ತಾಳೆ ಅಂತ ಅವರೇ ಈಶ್ವರನಾಗಿ ಬಂದು
ಹ್ಞೂ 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 ಹ್ಞೂ
ಆಕೆ ಹೇಳಿದ್ರು, ನೀನು ನನ್ನ ಜೊತೆಯಲ್ಲಿ ನೀನು ಇರಬೇಕು, ನನಗೆ ಸಹಾಯ ಮಾಡು.
ಹ್ಞೂ
ಆಯಿತು, ನೀವೇನು ಹೇಳ್ತೀರೋ ಆ ಥರ ಮಾಡ್ತೀನಿ.
ಹ್ಞೂ
ಫಸ್ಟು ಈ ಎರಡು ಗ್ರೂಪ್ ಆಫ್ ಆ್ಯಶಸ್ ಇತ್ತಲ್ಲ, ಏನಕ್ಕೆ ಅಂತ ಹೇಳಿದ್ರು.
ಹ್ಞೂ
ಆವಾಗ ಆ ಅಮ್ಮ ಹೇಳ್ತಾಳೆ ರೀಸನ್ ಏನಾಯಿತು ಅಂತ.
ಹ್ಞೂ
ಆವಾಗ ಈಶ್ವರ ಹೇಳ್ತಾರೆ, ನನಗೆ ಮೂರು ವರ ಕೊಡಿ ನೀವು, ಆವಾಗ ನಾನು ನಿಮಗೆ ನಿಮ್ಮನ್ನು ಮದುವೆ ಮಾಡ್ಕೊಳ್ತೀನಿ ಅಂತ.
ಹ್ಞೂ ಹ್ಞೂ
ಏನು ಅಂತ ಕೇಳಿದ್ರೆ, ಫಸ್ಟ್ ಬಂದ್ಬಿಟ್ಟು ಇವರಿಬ್ಬರನ್ನ ಪುನರ್ಜನ್ಮ ಮಾಡಿ ಅಂತ.
ಹ್ಞೂ.
ಆಯ್ತಂತ ಅವರಿಬ್ಬರನ್ನ ಪುನರ್ಜನ್ಮ ಮಾಡ್ತಾಳೆ ಆಕೆ.
ಓಕೆ. ಅಂದರೆ ಬ್ರಹ್ಮ ಮತ್ತು Vishnu.
Vishnu the come back to life.
okay.
ಆಮೇಲೆ ನಿಂದು ಮೂರನೇ ಕಣ್ಣು ನಿಂದು ತ್ರಿಶೂಲ ನನಗೆ ಕೊಟ್ಬಿಡು ಅಂತ.
ಹ್ಞೂ.
ಸರಿ ಅಂತ ಆಕೆ ಈಶ್ವರನ್ ಕೊಟ್ಬಿಡ್ತಾರೆ.
ಹಾಂ ಹಾಂ.
ಕೊಟ್ಟ ಮೇಲೆ ಮೂರನೇ ಕಣ್ಣು ತ್ರಿಶೂಲ ಬರ್ತದೆ.
ಓಕೆ, ಅಲ್ಲಿಂದ ಈಶ್ವರಗೆ ಮೂರನೇ ಕಣ್ಣು ಬಂದಿದ್ದು.
ಆಮೇಲೆ ಏನಾಗ್ತದೆ, ಅವ್ರು ಹೇಳ್ತಾರೆ, ಈಶ್ವರ ಬಂದ್ಬಿಟ್ಟು ನಿಮ್ಮನ್ನು ಈ ಥರ ನಾನು ನಾವು ಯಾರು ಸ್ವೀಕಾರಕ್ಕಾಗಲ್ಲ, ನೀವು ಮೂರು ಡಿಫ್ರೆಂಟಾಗಿ ಬಂದು ನಾವು ನಿಮ್ಮನ್ನು ಮದುವೆ ಮಾಡ್ಕೊಳ್ತೀವಿ ಅಂತ.
ಹ್ಞೂ ಹ್ಞೂ.
ಸರಿ ಅಂತ ಒಪ್ಕೊಂಡು ಆ ಯಮ್ಮ ಬಂದ್ಬಿಟ್ಟು she comes as Parvati, Mahalakshmi and Saraswati.
ಓಕೆ. ಹ್ಞೂ ಹ್ಞೂ.
So ಅವ್ರು ಮೂರು ಜನ ಕನ್ಸರ್ಟ್ ಆಗ್ತಾರೆ.
okay. ಹ್ಞೂ
ಆಮೇಲೆ ದೇವಿ ವಾಪಸ್ ದೇವಿ ಅವ್ರಿಗೆ ಒಪ್ಪಿಸ್ಕೊಳ್ತಾರೆ.
ಹ್ಞೂ
ಬ್ರಹ್ಮನ್ಗೆ, ಚತುರ್ಮುಖ ಬ್ರಹ್ಮನ್ಗೆ ಕ್ರಿಯೇಷನ್ನು ಮಾಡಿ ಅಂತ, ಮಹಾವಿಷ್ಣುಗೆ ಪ್ರೊಟೆಕ್ಷನ್ನು, ಆಮೇಲೆ ಈಶ್ವರನ್ಗೆ ಡಿಸ್ಟ್ರಕ್ಷನ್ನು.
ಹ್ಞೂ ಹ್ಞೂ. ಓಕೆ.
ಈ ಕೆಲಸ ಕೊಟ್ಬಿಟ್ಟು ಆಕೆ ಹೋಗಿ ದೇವಿ ಲೋಕದಲ್ಲಿ ಸೆಟ್ಲ್ ಆಗ್ತಾಳೆ.
ಹ್ಞೂ ಹ್ಞೂ
ಮೂರು ಲೋಕಗಳು ಸೃಷ್ಟಿ ಮಾಡ್ಕೊಡ್ತಾಳೆ.
ಹ್ಞೂ
ಚತುರ್ಮುಖ ಬ್ರಹ್ಮಗೆ ಬ್ರಹ್ಮಲೋಕ, ಮಹಾವಿಷ್ಣುಗೆ ವೈಕುಂಠ, ಈಶ್ವರನ್ಗೆ ಕೈಲಾಸ.
ಹ್ಞೂ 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 ಹ್ಞೂ
ಆಮೇಲೆ ಇವ್ರು ಬಂದ್ಬಿಟ್ಟು ಸೆಟ್ಲ್ ಆಗ್ತಾರೆ ಅವ್ರವ್ರ ಲೋಕದಲ್ಲಿ.
ಹ್ಞೂ
ಆವಾಗ ಚತುರ್ಮುಖ ಬ್ರಹ್ಮ ಬಂದು ಹಿ ಫರ್ದರ್ ಕ್ರಿಯೇಟ್ಸ್ ಹದಿನಾಲ್ಕು ಲೋಕಗಳು, ಅಂದರೆ ಏಳು ಊರ್ಧ್ವ ಲೋಕಗಳು, ಏಳು ಅತ್ ಅಧೋ ಲೋಕಗಳು.
ಹ್ಞೂ ಹ್ಞೂ
ಅದೇ ಭೂಲೋಕ, ಭೂಲೋಕ, ಸುವಲೋಕ, ಜನಲೋಕ, ಮಹಾಲೋಕ, ತಪೋಲೋಕ, ಸತ್ಯಲೋಕ, ಅತಳ ವಿತಲ, ತಲಾತಲ, ರಸತಳ, ಮಹಾತಳ, ಪಾತಾಳ ಲೋಕ, ಈ ಥರ ಏಳು ಏಳು, ಇದು ಹದಿನೆಂಟು ಲೋಕಗಳು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಅದಕ್ಕೆ ಹೇಳ್ತಾರೆ ಮೂರು ಲೋಕ ಅಂತಾರಲ್ಲ, ಆ ಫೋರ್ ಡಿವೈನ್ ಲೋಕ, ಈ ಒಂದು ಅಧೋಲೋಕಗಳು, ಏಳು ಊರ್ಧ್ವ ಲೋಕಗಳು.
ಹ್ಞೂ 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 ಓಕೆ.
ಇದೇ ಮೂರು ಲೋಕ ಅಧಿಪತಿ ಅನ್ನೋದು ನಾವು.
ಹ್ಞೂ
ಇದು ಬಂದು ಒಂದು bramhanda. ಇದು
ಹ್ಞೂ bramhanda ಅಂದರೆ ಇವು ಅದು ಅದು ಹನ್ ಹದಿಮೂರು ಲೋಕ, ಹದಿನೆಂಟು ಲೋಕಗಳು.
ಇದು ಹದಿನೆಂಟು ಲೋಕಗಳು.
ಹಾಂ
ಈ ನಾಲ್ಕು ಲೋಕಗಳು ಡಿವೈನ್ ಲೋಕಗಳು ಬಂದು ಒಂದು ಪಿರಮಿಡ್ ಆಗಿ ಹಾಕಿರ್ತದೆ.
ಹಾಂ. ಹ್ಞೂ.
ಅದು ಅದು ಆಮೇಲೆ ಕಳಿಸ್ತೀನಿ ಪಿಕ್ಚರ್ ನೋಡ್ಕೊಳ್ಳಿ.
Okay okay.
ಈ ಥರ ಪಿರಮಿಡ್. ಆ ಏಪೆಕ್ಸ್ಗೆ ಕೆಳಗಡೆ ಇನ್ನೊಂದು ಪಿರಮಿಡ್ ಇದೆ.
ಹ್ಞೂ ಹ್ಞೂ
ಆ ಪಿರಮಿಡ್ ಬಂದ್ಬಿಟ್ಟು ಇನ್ನೊಂದು ಏಳು ಊರ್ಧ್ವ ಲೋಕಗಳು. ಅದಕ್ಕೆ ಕೆಳಗಡೆ ಆ ಬೇಸ್ಗೆ ಇನ್ನೊಂದು ಪಿರಮಿಡು, ಏಳು ಅಧೋ ಲೋಕಗಳು.
ಹ್ಞೂ
ಸೊ ಟೋಟಲ್ ಮೂರು ಪಿರಮಿಡ್ಸು.
ಹ್ಞೂ ಹ್ಞೂ
ಈ ಎರಡು ಪಿರಮಿಡ್ಸ್ ಏಳು ಏಳು ಲೋಕಗಳು ಸೇರ್ತದಲ್ಲ, ಆ ಕಾರ್ನರ್ಸ್ ಬಂದು ಅಷ್ಟು ದಿಕ್ಪಾಲಕ ಲೋಕಗಳು.
ಹ್ಞೂ. ಓಕೆ, ಅಷ್ಟು ದಿಕ್ಪಾಲಕರು.
ಇದೆಲ್ಲ ನಾವು ಒಂದು ಸರ್ಕಲ್ ಆಗಿ ಮಾಡಿದ್ರೆ ಒಂದು ಅಂಡ ಥರ ಬರ್ತದೆ.
ಹ್ಞೂ ಹ್ಞೂ
ಇದೇ ಅಖಿಲಾಂಡ ಕೋಟಿ bramhanda ನಾಯಕ ಅನ್ನೋದು ನಾವು.
ಹ್ಞೂ ಹ್ಞೂ ಹ್ಞೂ. ಈ ಈ ಲಿಂಗ ಕಾನ್ಸೆಪ್ಟು ಅದೇನಾ ಸರ್?
ಅದಕ್ಕೆ ಆ ಆ bramhanda ಇದೆಯಲ್ಲ, ಅದೇ ಆ್ಯಕ್ಚುಲಾಗಿ ಲಿಂಗ ಸ್ವರೂಪ ಅದು.
ಓಕೆ, ನಾವು ಶಿವ ಅಂತೇಳಿ ಪೂಜೆ ಮಾಡೋದು ಇದನ್ನೇನಾ?
ನಮ್ಮಲ್ಲಿ ಈ ಮಾಡೋದು, ಬಟ್ ಇಲ್ಲಿ ಆ ಶೇಪನ್ನೇ ಡಿಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ.
Okay okay.
ಅವ್ರಿಗೆ ಹೆಂಗ್ ಬೇಕು ಆ ಥರ ಮಾಡಿಬಿಟ್ಟಿದ್ದಾರೆ. ಅದು ಆ್ಯಕ್ಚುಲಿ ನಮ್ಮ bramhanda ಹೆಂಗಿದೆಯೋ ಆ ಥರ ಶೇಪೇ ಲಿಂಗ ಶೇಪ್ ಅದು.
ಹಾಂ ಹಾಂ. ಹ್ಞೂ. ಮೋಸ್ಟ್ಲಿ ಇದು ನಮ್ಮ ಬಸವಣ್ಣವರು ಕೈಯಲ್ಲಿ ಒಂದು ಲಿಂಗ ಇಟ್ಕೋತಾರೆ ನೋಡಿ ಸರ್,
ಅದು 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 ಕರೆಕ್ಟ್. ಅದು bramhanda ಶೇಪ್ ಅದು.
ಅದು ಮೋಸ್ಟ್ಲಿ ಕರೆಕ್ಟ್ ಇದೆ ನೀವು ಹೇಳಿದ್ದು. ಶಿವ ಅನ್ನೋ ಕಾನ್ಸೆಪ್ಟಲ್ಲಿ ಅವರು ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಹೌದು
ಸೊ ಅದು ಆಲ್ಮೋಸ್ಟ್ ನೀವು ಹೇಳಿದ ರೀತಿಯಲ್ಲೇ ಒಂದು ಮೊಟ್ಟೆ ಆಕಾರ ಇರುತ್ತೆ.
ಹೌದು. ಈ bramhanda ಬಂದು ಏಯ್ಟೀನ್ ಬಿಲಿಯನ್ ಲೈಟ್ ಇಯರ್ಸ್ ಅದರದ್ದು ಸ್ಪೇಸ್ ಆಕ್ಯುಪೈ ಮಾಡೋದು.
ಹ್ಞೂ. Okay okay sir.
ಅರ್ಥ ಆಯ್ತಾ?
ಹ್ಞೂ
ಸೊ ಈ ಪಿರಮಿಡ್ ಕಾನ್ಸೆಪ್ಟ್ ಬಂದ್ಬಿಟ್ಟು ಆ ಪಿರಮಿಡ್ ಅಪೆಕ್ಸ್ ನಿಂದನೇ ಪರಬ್ರಹ್ಮ ಎನರ್ಜಿ ಬರೋದು.
ಹ್ಞೂ
ಆ ಎನರ್ಜಿನಿಂದನೇ ಇವೆಲ್ಲ ಸಸ್ಟೈನ್ ಆಗೋದು.
ಹ್ಞೂ ಹ್ಞೂ
ಸೊ ಈ ಚತುರ್ಮುಖ ಬ್ರಹ್ಮ ಈ ಏಳು ಏಳು ಲೋಕಲ್ ಸೃಷ್ಟಿ ಮಾಡಿ ಅವರು ಅನಂತರ ಏನು ಮಾಡಿದ್ರು, ಈ ಅನಿಮಲ್ ಸ್ಪೀಷೀಸು ಪ್ಲಾಂಟ್ ಸ್ಪೀಷೀಸ್ನೆಲ್ಲ ಕ್ರಿಯೇಟ್ ಮಾಡಿದ್ರು ಅವರು ನಮಗೋಸ್ಕರ.
ಹ್ಞೂ ಹ್ಞೂ ಹ್ಞೂ. Okay okay.
So ಇದು ಒಂದು bramhanda
ಅಂದರೆ ಇಲ್ಲಿ ಬದುಕೋದಕ್ಕೆ ಏನೆಲ್ಲ ವ್ಯವಸ್ಥೆ ಬೇಕೋ ಅದನ್ನು ಮಾಡಿಕೊಟ್ಟಿರೋದು.
ಎಲ್ಲ ಅವರು ಮಾಡಿದ್ರು.
ಹಾಂ.
ಇದು ಒಂದು bramhanda. ಈ ಥರ ಇನ್ಫಿನಿಟ್ ನಂಬರ್ ಆಫ್ ಬ್ರಹ್ಮಾಂಡಾಸು ಇದೆ.
ಹ್ಞೂ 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 ಹ್ಞೂ
ಈ ಈ ಬ್ರಹ್ಮಾಂಡಾಸ್ ಎಲ್ಲ ಪರಬ್ರಹ್ಮ ಶರೀರ ಮೇಲೆ ಸ್ನೈಲ್ ಥರ ಹೋಗ್ತಾ ಇರ್ತದೆ ಆ ಸ್ಪೀಡ್ನಲ್ಲಿ.
ಹ್ಞೂ. ಓಕೆ.
ಅಂದರೆ ಸ್ನೈಲ್ ಅಂದರೆ ಕ ಗೊತ್ತಲ್ಲ ಕನ್ನಡದಲ್ಲಿ ಏನಂತಾರೆ, ಶಂಕುಳ ಹೆಂಗೆ ಹೋಗ್ತದೋ ಆ ಸ್ಪೀಡ್ನಲ್ಲಿ ಪರಬ್ರಹ್ಮ ಬಾಡಿ ಮೇಲೆ ಮೂವ್ ಆಗ್ತಾ ಇರ್ತದೆ ಒಂದೊಂದು bramhanda.
ಶಂಕುಹುಳ ಶಂಕುಹುಳ. ಶಂಕುಹುಳ. ಹಾಂ ಹಾಂ. ಅವರು ದೇಹದ ಮೇಲೆ ಓಕೆ.
ಈ bramhanda ಬಂದು ಓಂಕಾರ ಸ್ವರೂಪ, ಓಂಕಾರದಿಂದನೇ ಕ್ರಿಯೇಟ್ ಆಗೋದು.
ಹಾಂ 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 ಓಕೆ.
ಅದಕ್ಕೆ ಒಂದು ಲೈಫ್ ಇರ್ತದೆ, ಅದು ಆಮೇಲೆ ಡಿಸ್ಟ್ರಾಯ್ ಆಗ್ಬಿಡ್ತದೆ. ಈ ಥರ ಎವ್ರಿ ಮಿನಿಟ್ ಒಂದು bramhanda ಕ್ರಿಯೇಟ್ ಆಗ್ತದೆ, ಒಂದು bramhanda ನಾಶ ಆಗ್ತದೆ.
ಹ್ಞೂ ನಾಶ ಆಗೋದು. ಸೊ ಅಂದರೆ ಈಗ ನಾವು ಬಂದು ಸ್ಪಿರಿಚುವಲ್ ಆಗಿ ಇವಾಗ ಈ ಈ ಬ್ರಹ್ಮಾಂಡದಲ್ಲಿ ಇದ್ದೀವಿ, ಮುಂದೆ ನಾವು ಇನ್ನೊಂದು ಯಾವುದೋ ಬೇರೆ ಬ್ರಹ್ಮಾಂಡಕ್ಕೂ ನಾವು ಟ್ರಾವೆಲ್ ಮಾಡ್ಬೋದು.
ಇಲ್ಲ, ನಾವು ಬಂದ್ಬಿಟ್ಟು ಏಳನೇ ಲೋಕ ನಮ್ಮದು ಭೂಲೋಕ, ಅಧೋಲೋಕದಿಂದ.
ಹಾಂ ಹಾಂ ಓಕೆ.
ಅದಕ್ಕೆ ಏಳು ಪ್ರಾಮುಖ್ಯ ಕೊಡೋದು.
ಹಾಂ, ಕರೆಕ್ಟ್.
ಅದೇ ಸಪ್ತ ಋಷಿಗಳು, ಸಪ್ತ ಸಾಗರ, ಸಪ್ತ ದ್ವೀಪ, ಸಪ್ತ ಸ್ವರಗಳು, ಈ ಥರ ಬಂದಿರೋದು.
ಹೌದು. ಹ್ಞೂ ಹ್ಞೂ ಓಕೆ.
ನಮಗೂ ಸಪ್ತ ಋಷಿಗಳೇ ಗೈಡೆನ್ಸು ಮಾಡೋದು. ಅದು ಆಮೇಲೆ ಕತೆ, ಅದು ಇನ್ನೊಂದು ಎಪಿಸೋಡ್ನಲ್ಲಿ ಹೇಳೋಣ ಸಪ್ತ ಋಷಿಗಳ ಬಗ್ಗೆ.
ಹ್ಞೂ ಹ್ಞೂ Okay sir.
So ಇವಾಗ ಏನಾಗ್ತದೆ, ನಾವು ಭೂಲೋಕ ಗ್ರೂಪ್ನಲ್ಲಿ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈ ಭೂಲೋಕ ಗ್ರೂಪ್ನಲ್ಲಿ ಇವಾಗ ನಾವು ನಮ್ಮ ಭೂಲೋಕದಲ್ಲಿ ಒಂದು ಭೂಮಿ, ಒಂದು ಸೂರ್ಯ, ಒಂದು ಚಂದ್ರ, ನಂಬರ್ ಆಫ್ ಪ್ಲಾನೆಟ್ಸ್, ಇದು ಸೇರಿದ್ರೆ ಒಂದು ಸೋಲಾರ್ ಸಿಸ್ಟಮ್ ಅಂತೀವಿ.
ಹ್ಞೂ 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 ಹೌದು.
ಈ ಥರ ನೀವು ಇನ್ನೊಂದು ನಕ್ಷತ್ರ ನೋಡಿದ್ರೆ ಮೇಲ್ಗಡೆ ಅದು ಸೋಲಾರ್ ಸಿಸ್ಟಮು, ಅಲ್ಲಿ ಇದೇ ಥರ ಇರ್ತದೆ, but combination may be different.
ಹ್ಞೂ ಅಲ್ಲೂ ಇದೇ ಥರ ಇರುತ್ತೆ. Okay.
ಕೆಲವು ಸನ್ ಇರ್ಬೋದು,
ಹ್ಞೂ ಹ್ಞೂ
ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಆಗಿರ್ತದೆ, ಒಂದೇ ಥರ ಇರಲ್ಲ.
ಓಕೆ. ಹ್ಞೂ
ಆಮೇಲೆ ಇಲ್ಲಿ ದ್ವಾಪರಯುಗ ಇದ್ದರೆ ಅಲ್ಲಿ ತ್ರೇತಾಯುಗ ಇರ್ತದೆ, ಇನ್ನೊಂದು ಕಡೆ ಸತ್ಯುಗ ಇರ್ತದೆ.
ಹ್ಞೂ
ಆ ಥರ ಇವುಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತದೆ ಥೀಮ್ಗಳು.
ಸೇಮ್ ಯುಗಗಳು ಅಪ್ಲೈ ಆಗ್ತಾ ಹೋಗುತ್ತೆ ಬೇರೆ ಕಡೆ.
ಈ ಥರ ನಂಬರ್ ಆಫ್ ಸೋಲಾರ್ ಸಿಸ್ಟಮ್ ಬಂದು ಒಂದು ಗ್ಯಾಲಕ್ಸಿ, ನಂಬರ್ ಆಫ್ ಗ್ಯಾಲಕ್ಸೀಸ್ ಬಂದು ಒಂದು bramhanda.
ಹಾಂ ಹಾಂ. Okay.
This is how creation ಆಯಿತು. Gods and goddesses came. Chaturmukha Brahma, he created all others.
ಹ್ಞೂ ಹ್ಞೂ
ಹಲವಾರು ಈ ಇಂದ್ರ ಅವರೆಲ್ಲ ಬಂದರು, ಅಷ್ಟದಿಕ್ಪಾಲಕರು ಬಂದರು, ಕಿನ್ನರ, ಕಿಂಪುರುಷಾಸು, ಯಕ್ಷಾಸು, ಯಕ್ಷಿಣೀಸು, ಆ ಥರ ಎಲ್ಲ ಟೋಟ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳಂತಾರೆ.
ಹಾಂ ಹಾಂ. ಹ್ಞೂ ಹ್ಞೂ ಹೌದು.
ಅವರೆಲ್ಲ ಚತುರ್ಮುಖ ಬ್ರಹ್ಮ ಕ್ರಿಯೇಷನ್ ಅವರು.
ಹ್ಞೂ ಹ್ಞೂ
ನಾವು ಮಾತ್ರ ಪರಬ್ರಹ್ಮ ಕ್ರಿಯೇಷನ್. ಅದು ಕ್ಲಾರಿಫೈ ಮಾಡ್ಕೋಬೇಕು ಎಲ್ಲರೂ. ಎಲ್ಲರೂ ಏನು ಮಾಡ್ತಾರೆ, ಚತುರ್ಮುಖ ಬ್ರಹ್ಮದಿಂದ ಬಂದಿದ್ದೀವಿ ಅಂತ ತಿಳ್ಕೊಳ್ತಾರೆ. ಇಲ್ಲ, ನಮಗೋಸ್ಕರ ಇಷ್ಟೆಲ್ಲ ಸೃಷ್ಟಿ ಮಾಡಿದ್ದು ಚತುರ್ಮುಖ ಬ್ರಹ್ಮ.
ಹೌದು. ಹ್ಞೂ
ನಾವಿಲ್ಲಿ ಬಂದು ವಾಸ ಮಾಡಿ ತಿರ್ಗಾ ವಾಪಸ್ ಹೋಗ್ಬೇಕಂತ.
ಹ್ಞೂ Okay.
This is this is creation.
ಆಮೇಲೆ ಸರ್ ನೀವು ಹೇಳಿದ್ರಿ ಈಗ ಕಿನ್ನರ ಯಕ್ಷ ಕಿನ್ನರ ಕಿಂಪುರುಷರು ಇವರೆಲ್ಲರೂ ಅವರು ಕೂಡ ಕೆಲವೊಂದಷ್ಟು ಈ ಮಾಂತ್ರಿಕರು ಇಲ್ಲಾಂದ್ರೆ ನಮ್ಮಲ್ಲಿ ಮನುಷ್ಯರಿಗೆ ಯಾವುದೋ ಒಂದು ರೀತಿಯಲ್ಲಿ ಸಹಾಯ ಮಾಡ್ಬೋದು, ಇಲ್ಲ ತೊಂದರೆಗಳು ಕೊಡ್ಬೋದು, ಈ ಥರದ್ದು ಏನಾದರೂ?
ಹಾಂ, ಇಲ್ಲ, ಅವ್ರು ಬಂದ್ಬಿಟ್ಟು ಚತುರ್ಮುಖ ಬ್ರಹ್ಮ ಅವ್ರ ಸೃಷ್ಟಿ ಏನಕ್ಕೆ ಮಾಡ್ತಾರೆ, ಫಾರ್ ಪರ್ಟಿಕ್ಯುಲರ್ ಪರ್ಪಸ್ ಅವ್ರು ಮಾಡಿರೋದು.
ಹಾಂ. ಓಕೆ.
ಅವ್ರವ್ರಿಗೆ ಒಂದು ಕೆಲಸ ಕೊಟ್ಟಿದ್ದಾರೆ ಚತುರ್ಮುಖ ಬ್ರಹ್ಮ ಅವರು.
ಹ್ಞೂ
ಇವಾಗ ಇಂದ್ರ ಬಂದ್ಬಿಟ್ಟು he is the king of gods, ಅದನ್ನೆಲ್ಲ ನೋಡ್ಕೊಳ್ತಾರೆ.
ಹ್ಞೂ ಹ್ಞೂ ಓಕೆ.
ವಾಯು ಬಂದ್ಬಿಟ್ಟು, ವಾಯು ಭಗವಾನ್ ಬಂದ್ಬಿಟ್ಟು ಈ ಗಾಳಿ ಅಧಿಪತಿ, ಹೆಂಗೆ ಎಲ್ಲಿ ಇರಬೇಕು, ಯಾವ ಥರ, ಆ ಥರ ಒಬ್ರೊಬ್ರಿಗೆ ಎಲ್ಲ ಪೋಸ್ಟ್ಗಳು ಅಷ್ಟೇ.
ಗಾಳಿ. ಹ್ಞೂ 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 ಅಂದರೆ ನಮಗೆ ನಮ್ಮ ಹಿರಿಯರು ಪುರಾಣ ಪುರಾಣಗಳಲ್ಲಿ ತಿಳಿಸಿರೋವೆಲ್ಲನೂ ಸತ್ಯನೇ ಇದೆ. ಮತ್ತು ನಾವು ಕಲ್ಪನೆಯಲ್ಲಿ ಯಾವುದನ್ನು ಬರೆದಿಲ್ಲ.
ಹೌದು, ನಾವು ನೀವು ಇದೆಲ್ಲ ನೀವು ಹಿಂದ್ಗಡೆ ಹೋಗಿದ್ರೆ ನೋಡಿದ್ರೆ, ನೀವು ಈ ಹದಿನೆಂಟು ಪುರಾಣಗಳು ಓದಿದ್ರೆ ಅದ್ನಲ್ಲಿ ನಿಮ್ಗೆಲ್ಲ ಸತ್ಯ ಗೊತ್ತಾಗ್ಬಿಡ್ತದೆ ನಿಮಗೆ.
ಹ್ಞೂ ಹ್ಞೂ ಇದು ಅದು ಕಲ್ಪನೆಯಲ್ಲಿ ಯಾವುದೋ ಒಂದು ಬರೆದಿಟ್ಟವ್ರೆ ಅನ್ನೋ ಥರ ಇಲ್ಲ, ಇದೆಲ್ಲ ಒರಿಜಿನಲ್ಲು.
ಇಲ್ಲ ಇಲ್ಲ ಇಲ್ಲ, ಇದೆಲ್ಲ ವೇದವ್ಯಾಸ ಮಹರ್ಷಿ ಅವರು ಅವರು ಯೋಗಿ ಯೋಗಿ ದೃಷ್ಟಿನಿಂದ ಅವರು ನೋಡಿ ಬರ್ತಿರೋದು ಇದನ್ನೆಲ್ಲ, ಸುಮ್ಮನೆ ಬರ್ದಿಲ್ಲ ಅವರು.
ಹ್ಞೂ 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 ಹಾಂ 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 ಸತ್ಯನೇ ಇದೆ. Okay okay. So ಈಗ ನಾವು ಸರ್ ನೀವು ಹೇಳಿದ ಮೇಲೆ ಸತ್ಯ ಒಂದಷ್ಟು ಈಗ ಲಿಂಗದ ರೂಪ ಇಡೀ bramhanda ನಮ್ಮ ಕಣ್ಣಿಗೆ ಬರುತ್ತೆ ಅಂತ ಹೇಳಿದ್ರಿ.
ಹೌದು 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 ಹೌದು.
ಈಗ ನಾವು ಸ್ಥಾವರ ಲಿಂಗಗಳು ದೇವಸ್ಥಾನಗಳಲ್ಲಿ ಲಿಂಗಗಳು ಪೂಜೆ ಮಾಡ್ತೀವಿ, ಅದಕ್ಕೊಂದು ಸಪ್ರೇಟ್ ಯೂನಿಪೀಠ, ಒಂದು ಲಿಂಗ ಆಕಾರ, ಅದೇ ಶಿವ ಅಂತ ನಾವು ಈಶ್ವರ ಬೇರೆ. ನೀವು ಈಗ ಕನ್ಫ್ಯೂಸ್ ನಮಗೆ ತುಂಬ ಕೊಡ್ತದೆ ಸರ್, ಯಾಕಂದರೆ ಶಿವ ಅಂತ ಹೇಳಿ ಲಿಂಗನ ಕರಿತೀವಿ, ಮತ್ತು ಈಶ್ವರ ಮಾನವ ರೂಪ ಕಾಣಿಸೋ ಈಶ್ವರನಿಗೂ ಕೂಡ ಶಿವ ಅಂತ ಕರಿತೀವಿ.
ಈಶ್ವರನು ಲಿಂಗ ಒಂದೇ ಒಂದು, ಇಬ್ರು ಒಂದೇ, ಡಿಫ್ರೆನ್ಸ್ ಇಲ್ಲ.
ಹಾಂ ಹಾಂ ಓಕೆ,
ನಾವು ಈಶ್ವರನ ಲಿಂಗ ರೂಪದಲ್ಲಿ ನಾವು ಪೂಜೆ ಮಾಡ್ತೀವಿ.
ನೋಡ್ತೀವಿ.
ಅದಕ್ಕೊಂದು ಕತೆ, ಒಂದು ಇನ್ಸಿಡೆಂಟ್ ಆಯಿತು, ಅದಕ್ಕೆ ಗೊತ್ತಲ್ಲ, ಭೃಗು ಮಹರ್ಷಿ ಹೋಗ್ಬಿಟ್ಟು ಒದ್ದು ಅವ್ರಿಗೆ ಶಾಪ ಕೊಡ್ತಾರೆ, ನಿನಗೆ ನಿನ್ನ ಆಕಾರಕ್ಕೆ ಇನ್ಮೇಲೆ ಪೂಜೆ ಇಲ್ಲ, ನಿನ್ನ ಲಿಂಗಕ್ಕೆ ಪೂಜೆ ಅಂತ.
ಹ್ಞೂ ಹಾಂ ಹಾಂ
ಆವಾಗಲಿಂದ ಈ ಭೂಲೋಕದಲ್ಲಿ ಶಿವನ್ಗೆ ಲಿಂಗಕ್ಕೆ ಪ್ರಾಮುಖ್ಯ ಕೊಟ್ಟು ಪೂಜೆ ಮಾಡ್ತಾರೆ.
Okay okay.
ತುಂಬ ರೇರ್ ಶಿವನ ಪೂಜೆ ಮಾಡೋದು
ಅದೇ ಒಂದು ವ್ಯಕ್ತಿ ರೂಪದಲ್ಲಿ ಪೂಜೆ ಮಾಡೋದು ಕಡಿಮೆ, ಲಿಂಗ ರೂಪ ಜಾಸ್ತಿ.
ಕಡಿಮೆ. ಆ ಆ ಶಾಪದಿಂದ ಆ ಥರ ಆಯಿತು, ಇಲ್ಲಾಂದ್ರೆ ಇಬ್ಬರು ಒಂದೇ.
ಹಾಂ Okay okay, super sir. ಅದಾದಮೇಲೆ ಸರ್, ಈಗ ಭೂಮಿಯಲ್ಲಿ ನಮ್ಮ ಕಣ್ಣಿಗೆ ಕಾಣೋದು ಒಂದು ಜಗತ್ತು ಕಾಣಿಸ್ತಾ ಇದೆ, ಮತ್ತು ಇಲ್ಲಿ ನಮ್ಮ ಕಣ್ಣಿಗೆ ಕಾಣಿಸದೆ ಎನರ್ಜಿಗಳು ಯಾವೆಲ್ಲ ಎನರ್ಜಿಗಳು ಭೂಮಿ ಮೇಲೆ ಸುತ್ತಾಡ್ತಾ ಇರ್ತವೆ, ನಮ್ಮನ್ನು ಅಬ್ಸರ್ವ್ ಮಾಡ್ತವೆ, ಈ ಥರ ಏನಾದರೂ ನಮ್ಮ ಮೈಂಡ್ಗಳು ಒಂದೊಂದ್ಸರಿ ಡಿಸ್ಟರ್ಬ್ ಆಗ್ತಾ ಹೋಗುತ್ತೆ.
ಹ್ಞೂ ನೋಡಿ, ನಮ್ಮ there are different planes.
ಹಾಂ
ನಾವು ಫಿಸಿಕಲ್ ಪ್ಲೇನಲ್ಲಿದ್ದೀವಿ.
ಹಾಂ
ನಾವು ಈ ಪ್ಲೇನ್ ಬಿಟ್ಟು ಸ್ಪಿರಿಚುವಲ್ ಪ್ಲೇನ್ ಹೋದರೆ ನಿಮಗೆ ಅವೆಲ್ಲ ಕಾಣಿಸ್ತದೆ.
ಕಾಣಿಸ್ತವೆ.
ಅದಕ್ಕೆ ನೀವು ಸ್ಪಿರಿಚುವಲ್ ಸಾಧನೆ ಮಾಡಬೇಕು.
ಹ್ಞೂ ಹ್ಞೂ ಸೊ ಕೆಲವ್ರಿಗದು ಸಾಧನೆ ಆಗಿದೆ.
ಈ ಫಿಸಿಕಲ್ ಲೈನಲ್ಲಿ ನಿಮ್ಗೆ ಏನು ಕಾಣಿಸಲ್ಲ,
ಹ್ಞೂ ಹ್ಞೂ ಹ್ಞೂ
ಸತ್ಯ ಕಾಣಿಸಲ್ಲ.
ಹೌದು ಸರ್. ಈಗ ನೆಕ್ಸ್ಟ್ ಬರೋ ಸತ್ಯಯುಗದಲ್ಲಿ ಮಾನವನಿಗೆ ಆಯಸ್ಸು, ಈಗ ನಾವು ಕಲಿಯುಗದಲ್ಲಿ ಇದ್ದೀವಿ, ಕಲಿಯುಗದಲ್ಲಿ ಅಮ್ಮಮ್ಮ ಅಂದರೆ ಎಪ್ಪತ್ತು ಎಂಬತ್ತು, but ಅಲ್ಲಿವರೆಗೂ ನಾವು ಟಚ್ ಆಗ್ತಾ ಇಲ್ಲ, ಅದಕ್ಕೆ ಮೊದಲೇ ಹೋಗ್ತಾ ಇದ್ದೀವಿ.
One twenty years is maximum life. ಹಾಂ ಹೌದು, because of various reasons.
ಹಾಂ
ಅದು ಫೋರ್ ಟೈಮ್ಸ್ ಅಂತ ಇರ್ತದೆ.
ಹಾಂ ಹಾಂ
ಫೋರ್ ಟೈಮ್ಸ್ ಸತ್ಯುಗದಲ್ಲಿ ಇರ್ತೀವಿ ನಾವು. Four hundred years and all ನಾವು ಇರ್ತೀವಿ ನಾವು.
ಇರ್ತೀವಿ ಅಂದರೆ ಲೈಫ್ ಜಾಸ್ತಿ ಇರುತ್ತೆ.
ಹಾಂ, height also will be different.
ಹಾಂ, ಇನ್ನೂ ಹೈಟ್ ಆಗೋದು.
ಹೌದು.
ಸರ್, ಈಗ ಬೇರೆ ಗ್ರಹಗಳು ನಮ್ಮ ಭೂಮಿ ಬಿಟ್ಟು ನಮ್ಮ ಸೋಲಾರ್ ಸಿಸ್ಟಮಲ್ಲೇ ಇನ್ನೂ ಬೇರೆ ಬುಧ ಗುರು ಇವೆಲ್ಲ ಇದಾವಲ್ಲ ಅಲ್ಲಿ?
ಹ್ಞೂ, ಇಲ್ಲ, ಅದು ಬೇರೆ ಸೋಲಾರ್ ಸಿಸ್ಟಮ್ಲಿ ಇದೇ ಥರ ಇರ್ತದೆ.
ಹಾಂ ಹಾಂ
ಬುಧ ಗುರು ಅಂತೆಲ್ಲ ನೋಡಿ, ಇವಾಗ ಅಧೋಲೋಕ ಅಂತ ಏನಲ್ಲ, ಆ ಏಳು ಲೋಕದಲ್ಲಿ ಈ ಗ್ರಹಗಳು ಲಾರ್ಡ್ಸ್.
ಹಾಂ ಸರ್. ಹಾಂ
ಫಾರ್ ಎಕ್ಸಾಂಪಲ್, ಸತ್ಯಲೋಕದಲ್ಲಿ ಶನಿ ಭಗವಾನ್ is the ಅಧಿಪತಿ, ಮಹರ್ಲೋಕದಲ್ಲಿ ಶುಕ್ರಾಚಾರ್ಯ is the ಅಧಿಪತಿ.
ಹ್ಞೂ ಹ್ಞೂ ಸತ್ಯಲೋಕ. ಹಾಂ ಹಾಂ ಹಾಂ
ಆ ಥರ ಕೆಳಗೆ ಒಬ್ರೊಬ್ರು
ಸೊ ಹ್ಞೂ ಅಲ್ಲೂ ಕೂಡ ಈಗ ಪ್ರಾಣಿಗಳು ನಮ್ಮ ಏನೋ ಒಂದು ಇರುತ್ತಲ್ಲ ಸರ್?
ಅಧಿಪತಿಗಳು ಎಲ್ಲ ಇರ್ತದೆ, ಈ ಥರ ಇರ್ತದೆ. ಅಲ್ಲಿ ಬೇರೆ ಥರ ಲೋಕ ಅದು.
ಹ್ಞೂ ಹ್ಞೂ ಹ್ಞೂ
ಅದು ನಾವೆಲ್ಲ ಅಲ್ಲಿ ಹೋಗಿ ನೋಡಿದ್ರೇ ಅರ್ಥ ಆಗ್ತದೆ. ಸುಮ್ಮನೆ ಇವರೆಲ್ಲ ತೋರಿಸ್ತಾರಲ್ಲ ಈ ಇಲ್ಲ ಇಲ್ಲ ಈ ವೆಸ್ಟರ್ನ್ ಮೂವೀಸ್ನಲ್ಲಿ ತೋರಿಸ್ತಾರಲ್ಲ, ಅವರು ಒಂದೊಂದು ಥರ ಇಟ್ಕೊಂಡು ಅದು ಅದೆಲ್ಲ ಇಲ್ಲ.
ಸಿನಿಮಾಗಳು ಇವುಗಳಲ್ಲಿ. ಹೌದು ಹೌದು. ಹಾಂ.
They're all very well physical ಫೀಚರ್ಸ್ನಲ್ಲಿ ಎಲ್ಲ ಚೆನ್ನಾಗಿರ್ತಾರೆ.
ಹ್ಞೂ
ಅವ್ರು ನೋಡೋಕ್ಕೆ ಅಂದವಾಗಿರ್ತಾರೆ.
ಹ್ಞೂ
ಇವ್ರ ಥರ ಒಂದೊಂದು ಥರ ಮುಖ ವಿಕಾರ ಆಗಿ ಮಾಡಿಕೊಂಡು ಅದು ಅದೆಲ್ಲ ಅದೆಲ್ಲ ಸತ್ಯ ಅಲ್ಲ.
ತುಂಬ ವಿಕಾರವಾಗಿ ಕಾಣಿಸ್ತಾರೆ.
ಅದು ಅಲ್ಲಿ ಇವರು ಕ್ರಿಯೇಟ್ ಮಾಡ್ಕೊಂಡಿರೋದು ಇವರು.
ಕಲ್ಪನೆ ಅದು. ಹಾಂ.
ಅದು actually they are different different varieties.
ಹ್ಞೂ ಹ್ಞೂ ಹ್ಞೂ
ಒಂದು ಲೋಕದಲ್ಲಿ ನೋಡಿ ಬರೀ ಗಂಡಸಿರ್ತಾರೆ, ಒಂದು ಲೋಕದಲ್ಲಿ ಬರೀ ಹೆಂಗಸರಿರ್ತಾರೆ, ಒಂದು ಲೋಕದಲ್ಲಿ ಬೇರೆ ಲೈಫ್ ಇರ್ತದೆ.
ಹ್ಞೂ
ಅಲ್ಲಿ ಸೆಕ್ಸ್ ಇರಲ್ಲ.
ಓಕೆ.
ಹದಿನಾರು ವಯಸ್ಸಿಗೆ ಹುಟ್ಟುತ್ತಾರೆ, ಸಿಕ್ಸ್ಟಿ ಇಯರ್ಸ್ಗೆ ಅವ್ರು ಸತ್ತೋಗ್ತಾರೆ ಆಟೋಮೆಟಿಕ್ ಆಗಿ.
ಹ್ಞೂ
ಆ ಥರ it's infinite number of way of living ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು it is ಅಸಾಧ್ಯ. ನಾವು ಎಷ್ಟೇ ನಾವು ಮಾತಾಡ್ತ್ರೇನೋ it is no use.
ಹ್ಞೂ
ಇದು ಎಲ್ಲ ಕೆಲವು ಭ್ರಮೆ ಅನ್ಬೋದು, ಸುಳ್ಳು ಅನ್ಬೋದು, ಅದು ಜನರಿಗೆ ಬಿಟ್ಟಿರೋದು.
ಹ್ಞೂ ಹ್ಞೂ ಆಮೇಲೆ ಮೇಜರಾಗಿ ಸರ್, ಸುಮಾರು ನಮಗೂ ತುಂಬ ಈ ಡೌಟ್ಗಳಿದ್ದಾವೆ. ಈಗ ಮನುಷ್ಯ ಬಂದು ಸಾಯೋ ಟೈಮ್ನಲ್ಲಿ ಮನುಷ್ಯ ಬಂದು ಅವ್ರಿಗೆ ಏನಾದರೂ ಕಣ್ಣಿಗೆ ಕಾಣಿಸೋ ವಿಚಾರಗಳೇನಾದರೂ ಇರ್ತಾವ ಸರ್?
ಅಲ್ಲ ನೋಡಿ, ಸ ಅಮರ ಅವ್ರು ಹೇಳೋರು, the last thought at the time of death decides your next birth.
ಹಾಂ. ಹ್ಞೂ ಹ್ಞೂ ತೋರಿಸ್ತಾರೆ.
ನೆಕ್ಸ್ಟ್ ಬರ್ತ್ ಡಿಸೈಡ್ ಆಗ್ತದೆ.
ಹೌದಾ?
ಇವಾಗ ಕೊನೆ ಆ ಸಾಯೋ ಸಮಯದಲ್ಲಿ ನೀವೇನು ಅನ್ಸ್ಕೊಂತೀರೋ ಅದೇ ನಿಮಗೆ ನೆಕ್ಸ್ಟ್ ಜನ್ಮ ಅದು.
ಹಾಂ ಹಾಂ ಹಾಂ.
ಅದಕ್ಕೆ ಅವ್ರು ಹೇಳೋದು, ಯಾವಾಗಲೂ ಒಂದು ವೈಕುಂಠ ಇಲ್ಲ ಒಂದು ಕೈಲಾಸವನ್ನು ನೀವು ಧ್ಯಾನದಲ್ಲಿ ಇಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಸಾವು ಅನ್ನೋದು ಗೊತ್ತಾಗಲ್ಲ ಯಾರಿಗೆ ಯಾವಾಗ ಬರ್ತದೆ ಅಂತ.
ಓಕೆ. ಹಾಂ, ಅಂದರೆ ಅಲ್ಲಿ ಹುಟ್ಟಬೇಕು ಅಂತ.
ಇವಾಗ you are attach to any material ಅಂದರೆ ತಿರ್ಗಾ ವಾಪಸ್ ಇಲ್ಲಿ ಬರ್ತೀರಾ ನೀವು,
ಹಾಂ ಹಾಂ ಹಾಂ. ಅಂದರೆ ಇಲ್ಲಿಂದ ಗಮನ ಇದ್ದರೆ ಇಲ್ಲಿಗೆ ಬರ್ತೀವಿ.
ಇಲ್ಲಿಗೆ ಬರ್ತೀರಾ ಸಾಯುವಾಗ.
ಓಕೆ.
ಅಟ್ಯಾಚ್ಮೆಂಟ್ ಇಟ್ಕೊಂಡು ನಿಮ್ಮ ಮೊಮ್ಮಕ್ಕಳು, ನಿಮ್ಮ ಆಸ್ತಿಯೋ, ನಿಮ್ಮ ಇದೇನು ಮೆಟೀರಿಯಲ್ ಡಿಸೈರ್ಸು ಇಲ್ಲ ಅಂದರೆ ಭಗವಂತನ ಸ್ಮರಣೆ ಮಾಡಿದ್ರೆ ಆ ಲೋಕಕ್ಕೆ ಹೋಗ್ತೀರಾ ನೀವು.
ಹ್ಞೂ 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 ಹೌದು. ಹ್ಞೂ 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 ಸರ್, ಈಗ ಅಸ್ಟ್ರಲ್ ಟ್ರಾವೆಲರ್ ಮಾಡ್ತಾರೆ ತುಂಬ ಜನ.
ಅದು ಬೇರೆ ಟಾಪಿಕ್, ಇನ್ನೊಂದು ದಿವಸ ಮಾಡೋಣ ಸರ್.
ಮಾತಾಡೋಣ.
ಅದು ತುಂಬ ದೊಡ್ಡದು, ಅದು ಬೇಡ, ಎಲ್ಲ ಕಂಬೈನ್ ಮಾಡೋದು ಬೇಡ.
ಸರಿ ಸರಿ,
ಇದು ಸೃಷ್ಟಿ ಬಗ್ಗೆ ಕೇಳಿದ್ರೆ ಸೃಷ್ಟಿ ಬಗ್ಗೆ ಇದು ಅಷ್ಟೇ.
ಚೆನ್ನಾಗಿ ಹೇಳಿದ್ರಿ, ತುಂಬ ಚೆನ್ನಾಗಿ ಬಂತು.
ಇದು ಇದು ಅವರು he is the creator and all this is his creation.
ಹ್ಞೂ ಹ್ಞೂ ಹ್ಞೂ
ಅವರು ಎಟರ್ನಲ್, ಅವ್ರಿಗೆ ಅಂತ್ಯ ಇಲ್ಲ.
ಹ್ಞೂ
Birth and death is not for him.
ಹ್ಞೂ
But ಮಿಕ್ಕಿದೆಲ್ಲ it is post.
ಹ್ಞೂ ಹ್ಞೂ
Even Brahma, Chaturmukha Brahma is also a post.
ಹ್ಞೂ
ಅವ್ರು ಬಂದು ಹಂಡ್ರೆಡ್ ಇಯರ್ಸ್ ಆದಮೇಲೆ ಅವರು ವೆಕೇಟ್ ಮಾಡಬೇಕು ಅವರು.
ಓಕೆ.
ಮಹಾವಿಷ್ಣು ನೂರು ವರ್ಷ ಆದಮೇಲೆ ಅದು ಬಂದು ಅವರು ವೆಕೇಟ್ ಮಾಡಬೇಕು.
ಹ್ಞೂ
ಅದೇ ಥರ ಈಶ್ವರ ಹಂಡ್ರೆಡ್ ಇಯರ್ಸ್ ಆದಮೇಲೆ ಅವರು ವೆಕೇಟ್ ಮಾಡಬೇಕು ಪೋಸ್ಟು.
ಓಕೆ ಓಕೆ.
ಇಂದ್ರ ಲೈಫ್ ಬಂದು ಒಂದು ಮನ್ವಂತರ ಅಷ್ಟೇ.
ಹಾಂ ಹಾಂ
ಇವಾಗ ಇಂದ್ರ ಬಂದ್ಬಿಟ್ಟು ಈ ಕಲ್ಪದಲ್ಲಿ ಫಿಫ್ಟಿ ಫೋರ್ ತೌಸಂಡ್ ಇಂದ್ರಾಸ್ ಬಂದು ಹೋಗಿದ್ದಾರೆ.
ಓಕೆ, ಅಂದರೆ ಚೇಂಜ್ ಆಗ್ತಾ ಇದ್ದಾರೆ.
ಚೇಂಜ್ ಆಗಿ ಯಾವುದು ಪರ್ಮನೆಂಟ್ ಅಲ್ಲ. ನೆಕ್ಸ್ಟ್ ಇಂದ್ರ ಬಂದ್ಬಿಟ್ಟು ಮಹಾಬಲಿ ಚಕ್ರವರ್ತಿ, ನೆಕ್ಸ್ಟ್ ಬ್ರಹ್ಮ ಚತುರ್ಮುಖ ಬ್ರಹ್ಮ ಬಂದ್ಬಿಟ್ಟು ಆಂಜನೇಯರು.
ಹಾಂ ಹ್ಞೂ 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 ಹ್ಞೂ
ಆ ಥರ it's a post, it is ಅಷ್ಟೇ,
ಸರ್ ಇದೊಂದು
ತಾತ್ಕಾಲಿಕ, ಯಾವುದು ಪರ್ಮನೆಂಟ್ ಅಲ್ಲ ಎಕ್ಸೆಪ್ಟ್ ಪರಬ್ರಹ್ಮ.
ಸರ್ ಇದೊಂದು ಸ್ವಲ್ಪ ನಮಗೆ ನಮ್ಮ ವೀಕ್ಷಕರಿಗೆ ಒಂದು ವರ್ಷ ಒಂದು ವರ್ಷ ಅಂದರೆ ನಮ್ಮ ಭೂಲೋಕದಲ್ಲಿ ಆಗೋ ಒಂದು ವರ್ಷಕ್ಕೆ
ಸರ್, ಕಾಲ ಅನ್ನೋದು ಅದು ನಾವು ಈ ಒಂದು ನಮ್ಮ ಫಿಸಿಕಲ್ ಬ್ರೈನ್ನಲ್ಲೋ ಈ ನಮ್ಮ ಸ್ಪಿರಿಚುವಲ್ ಇದನ್ನಲ್ಲಿ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಸರ್.
ಹ್ಞೂ ಹಾಂ
ಕಾಲ ಅನ್ನೋದು it is very very ocean, infinite ocean ಥರ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಇಂಡಿಯಾದಲ್ಲಿ ಇದ್ರೂ ಅಮೆರಿಕಾದಲ್ಲಿನೂ there is vast difference ಅಲ್ವಾ?
ಹೌದು ಹೌದು,
ಟೈಮು around fourteen hours sixteen hours ಇದೆ.
gap ಐತೆ, ವೇರಿಯೇಷನ್ ಬರುತ್ತೆ.
ಅದೇ ಥರ ನಮಗೂ ಬ್ರಹ್ಮಲೋಕಕ್ಕೂ there is a vast difference.
ಹ್ಞೂ ಹ್ಞೂ
ನೋಡಿ, ನಮ್ಮದು ಕಲಿಯುಗ ನಡೀತಾ ಇದೆ, ಅವ್ರದ್ದು ಕಲಿಯುಗ ಇದೆ.
ಹ್ಞೂ ಹ್ಞೂ
ಬಟ್ ಏನಾಗಿದೆ ಅಂದರೆ ಅವ್ರದ್ದು ಕಲಿಯುಗ ಸ್ಪ್ಯಾನ್ ಬಂದು ಡಿಫ್ರೆಂಟು, ನಮ್ಮದು ಕಲಿಯುಗ ಡಿಫ್ರೆಂಟು.
ಹ್ಞೂ
ನಮ್ಮದು ಕಲಿಯುಗ ಬಂದ್ಬಿಟ್ಟು five thousand one hundred and eighty four years.
ಹ್ಞೂ ಹ್ಞೂ
But ಅವ್ರದ್ದು ಕಲಿಯುಗ ಬಂದ್ಬಿಟ್ಟು four lakh thirty two thousand years.
ಹ್ಞೂ ಹ್ಞೂ Okay.
ಅವ್ರದ್ದು ಇನ್ನೂ ನಡೀತಾ ಇದೆ, ನಮ್ಮದು ಮುಗಿದೋಯ್ತು. Fourteenth April nineteen seventy ಫೋರ್ಗೆ ನಮ್ಮ ಕಲಿಯುಗ ಮುಗಿದೋಯ್ತು, ಸತ್ಯುಗ ಶುರು ಆಗಿದೆ.
ಹ್ಞೂ ಹ್ಞೂ
ಸತ್ಯುಗದ ಶುರು ಆಗಿದೆ ಅಂದರೆ ನಾವು ಸಂಧಿಕಾಲದಲ್ಲಿದ್ದೀವಿ.
ಹ್ಞೂ
ನಾನ್ನೂರ ಮೂವತ್ತೆರಡು ವರ್ಷ ಸಂಧಿಕಾಲ, ಇವಾಗ ನಲವತ್ತೊಂಬತ್ತು ವರ್ಷ ಆಗಿದೆ.
ಓಕೆ. ಹ್ಞೂ
ಆ್ಯಕ್ಚುಲ್ ಸತ್ಯುಗ ಬಂದ್ಬಿಟ್ಟು ಟೂ ತೌಸಂಡ್ ಫೋರ್ not ಸಿಕ್ಸ್ಗೆ ಶುರು ಆಗ್ತದೆ.
ಹ್ಞೂ
ಸೊ this is ಕಾಲ. ಇನ್ನೂ ನಾವು ತಿಳ್ಕೊಂಡಿದ್ದೀವಿ ನಾವು ಕಲಿಯುಗದಲ್ಲಿದ್ದೀವಿ ಅಂತ, ಅದು ತಪ್ಪು ಅದು.
ಹೌದು, ಸತ್ಯಯುಗ ಬಿಟ್ಟು ಮುಂದೆ ಹೋಗಿದ್ದೀವಿ.
ಹೌದು, ಇಲ್ಲ, ಕಲಿಯುಗ ಆಗಿದೆ, ಇವಾಗ ಸತ್ಯುಗದಲ್ಲಿ ಟ್ರಾನ್ಸಿಷನ್ ಪೀರಿಯಡ್ನಲ್ಲಿ ನಾವಿದ್ದೀವಿ ನಾವು.
ಹ್ಞೂ ಅಲ್ಲ ಸತ್ ಸಾರಿ ಸಾರಿ ಕಲಿಯುಗ ಮುಗಿಸಿ ಸಂಧಿ ಕಾಲದಲ್ಲಿ.
ಹ್ಞೂ.